Hi friends, welcome to Laxmith Vlogs. ಇನ್ನೇನು ರಾಮನವಮಿ ಬರ್ತಾ ಇರೋದ್ರಿಂದ ಶ್ರೀರಾಮದೇವರ ಪ್ರಸಾದವನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ರಾಮದೇವರ ಪ್ರಸಾದ ಅಂದರೆ ಅದು ವಿಶೇಷವಾಗಿರುವಂತಹ ಪ್ರಸಾದ ಫ್ರೆಂಡ್ಸ್. ರಾಮನವಮಿ ಎಂದು ಹೆಚ್ಚಾಗಿ ಎಲ್ಲರೂ ಕೇಳಿರ್ತೀವಿ ಪಾನಕ ಕೋಸಂಬರಿ ಮಾಡೋದನ್ನು. ಇವತ್ತು ನಾನು ವಿಶೇಷವಾಗಿ ರಾಮದೇವ್ರಿಗೆ ಇಷ್ಟವಾಗುವಂತಹ ಪ್ರಸಾದನ ಹೇಗೆ ಮಾಡೋದು ತೋರಿಸ್ಕೊಡ್ತಿದ್ದೀನಿ. ಒಂದು ಬಾಣಲಿಯನ್ನು ಇಟ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪವನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಈಗ ನಾನು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಗೋಧಿ ಹಿಟ್ಟಿನಿಂದ ಮಾಡ್ತೀವಿ. ಇದು ಗೋಧಿ ಹಿಟ್ಟನ್ನು ನಾವು ಫುಲ್ಲು ತುಪ್ಪದಲ್ಲೇ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಹಾಗೆ ಗೋಧಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಹುರ್ಕೋತಾ ಇದ್ದೀನಿ. ಈ ಕಪ್ಪೇ ನಾನು ಈಗ ತೋರಿಸಿದ್ನಲ್ಲ, ಇದರಿಂದ ಎರಡು ಕಪ್ಪಷ್ಟು ನಾನು ಪ್ರಸಾದನ ಮಾಡ್ತಾಯಿದ್ದೀನಿ. ಅಂದರೆ ಎರಡು ಕಪ್ ಅಳತೆಯ ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ, ಏಕ್ ಯಾಕಂತಂದರೆ ದೇವಸ್ಥಾನದಲ್ಲಿ ಪ್ರಸಾದ ಹಂಚಲಿಕ್ಕೆ ನನಗೆ ಬೇಕಾಗಿರೋ ಕಾರಣದಿಂದ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ. ಮನೇಲಿ ದೇವರ ನೈವೇದ್ಯಕ್ಕೆ ಅಂದರೆ ಸ್ವಲ್ಪನೇ ಮಾಡಿದರೆ ಸಾಕು. ಒಂದು ಟೀ ಸ್ಪೂನಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ಹಿಟ್ಟನ್ನು ತಗೊಂಡು ನೀವು ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಹೆಚ್ಚು ತುಪ್ಪ ಬೇಕು ಅಂತ ಏನಿಲ್ಲ. ನಾನು ಜಾಸ್ತಿ ಇಲ್ಲಿ ಹಿಟ್ಟನ್ನು ತೊಗೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ತುಪ್ಪ ಹಿಡಿಯತ್ತೆ. ನೋಡಿ ಫ್ರೆಂಡ್ಸ್, ಈಗ ಈ ಗೋಧಿ ಹಿಟ್ಟು ನಿಧಾನವಾಗಿ ಹುರ್ಕೋಬೇಕು. ಅದು ಕೆಂಪು ಬಣ್ಣಕ್ಕೆ ತಿರುಗಬೇಕು. ಕೆಂಪು ಅಂದರೆ ತೀರಾ ಕೆಂಪು ಅಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿ ಘಮ ವಾಸನೆ ಬರಬೇಕು. ನೋಡಿ ಫ್ರೆಂಡ್ಸ್, ಆವಾಗಲೇ ಎಷ್ಟು ವೈಟ್ ಇತ್ತು, ಇವಾಗ ಕಲರ್ ಚೇಂಜ್ ಆಗಿರೋ ನಿಮಗೆ ಕಾಣಿಸ್ತಾ ಇದೆ. ಈ ರೀತಿ ಫುಲ್ಲು ಕಲರ್ ಚೇಂಜ್ ಆಗಬೇಕು. ಇದು ಮಂದ ಉರಿಯಲ್ಲೇ ಇಟ್ಕೊಂಡ್ಬಿಟ್ಟು ನೀವು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಪೇಷನ್ಸ್ ಇದಕ್ಕೆ ಜಾಸ್ತಿ ಬೇಕು. ಅದು ಫುಲ್ ತಣ್ಣಗಾದ ಮೇಲೆ ನಾವು ಈ ರೀತಿ ಒಂದು ಬೇರೆ ಪಾತ್ರೆ ಹಾಕ್ಕೊಂಬಿಟ್ಟು ಇಟ್ಕೋಬೇಕು. ನಂತರ ಈ ಯಾವ ಅಳತೆಯ ಹಿಟ್ಟನ್ನು ನೀವು ತೊಗೊಂಡಿರ್ತೀವೋ ಅದೇ ಅಳತೆಯ ಬೆಲ್ಲವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾನು ಎರಡು ಕಪ್ಪು ಹಿಟ್ಟನ್ನು ತೊಗೊಂಡಿದ್ದೆ, ಅದಕ್ಕೋಸ್ಕರ ಎರಡು ಕಪ್ಪಷ್ಟು ಬೆಲ್ಲವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಮೆತ್ತಂದು ಬೆಲ್ಲ ತೊಗೊಂಡಿದ್ರಿ ಅಂತಂದರೆ ಹಾಗೇ ಮಿಕ್ಸ್ ಆದರೆ ಪರವಾಗಿಲ್ಲ. ಇದು ಹಿಟ್ಟು ಬಿಸಿ ಇದ್ದಾಗ ಮಾತ್ರ ಬೆಲ್ಲವನ್ನು ಹಾಕಬಾರ್ದು, ಯಾಕಂದರೆ ಅದು ನೀರು ಒಡೆದಂಗೆ ಆಗಿಬಿಡತ್ತೆ. ನೋಡಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಹಳಕ್ ಹಳಕ್ ಅನ್ನಿಸ್ತು ಬೆಲ್ಲದ ಪುಡಿ ನಾನು ಹಾಕಿರೋದ್ರಿಂದ. ಅದಕ್ಕೆ ಒಂದು ರೌಂಡ್ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಏನೂ ತೊಂದರೆ ಇಲ್ಲ, ಏನೂ ಆಗೋದಿಲ್ಲ. ಇದು ಅತಿ ಸಾಫ್ಟ್ ಏನು ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಶ್ರೀರಾಮದೇವರ ಪ್ರಸಾದ ವಿಶೇಷವಾಗಿರುವಂತಹ ಶ್ರೇಷ್ಠವಾದಂತಹ ಪ್ರಸಾದ ಈಗ ರೆಡಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ರಾಮದೇವರ ಪ್ರಸಾದ ಈಗ ರೆಡಿಯಾಗಿದೆ.
ನೆಕ್ಸ್ಟ್ ನಾನು ಪಾನಕವನ್ನು ತೋರಿಸ್ತಾ ಇದ್ದೀನಿ. ಇದೇನಪ್ಪ ಇದು ಯಾವ ಥರ ಪಾನಕ ಅನ್ಕೋಬೇಡ್ರಿ, ಇದು ಬೆಲ್ಲದ ಪಾನಕ. ಹೆಚ್ಚಾಗಿ ಸಾಮಾನ್ಯವಾಗಿ ನೀವೆಲ್ಲ ಕೇಳಿರ್ತೀರ ನಿಂಬೆಹಣ್ಣಿನ ಪಾನಕ, ಇದು ಬೆಲ್ಲದ ಪಾನಕ ಅಂತ ಹೇಳ್ಬಿಟ್ಟು. ಒಂದು ಪಾತ್ರೆಗೆ ನಾವು ಒಂದು ಕಪ್ ಪಾನಕಕ್ಕೆ ಬೇಕಾಗಿರೋ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಬೇಕು. ಅದು ಬೆಲ್ಲ ನೀರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕರಗಬೇಕು. ಇದು ಎಷ್ಟು ರುಚಿಯಾಗಿರುತ್ತೆ ಈ ಪಾನಕ ಅಂದರೆ, ಇದು ನಿಮಗೆ ಕುಡ್ದಾಗ ಹೇಗೆ ಫೀಲ್ ಆಗುತ್ತೆ ಅಂದರೆ ಕಬ್ಬಿನ ಹಾಲು ಕುಡ್ದಾಗೆ ಫೀಲ್ ಆಗುತ್ತೆ. ಬಹಳಷ್ಟು ರುಚಿಯಾಗಿರುತ್ತೆ. ಎಲ್ಲರೂ ನಿಂಬೆಹಣ್ಣಿನ ಪಾನಕ ಮಾಡೇ ಮಾಡಿರ್ತೀರ. ಈ ರೀತಿಯಾಗಿರೋ ಪಾನಕ ಒಂದು ಸಾರಿ ನೀವು ಟ್ರೈ ಮಾಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣಿನ ರಸನ ಸೇರಿಸ್ಕೋಬೇಕು. ನೀವು ಬೆಲ್ಲ ಎಷ್ಟು ಹಾಕ್ಕೊಂಡಿರ್ತೀರೋ ಅದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣಿನ ರಸನ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈಗ ಬೆಲ್ಲ, ನೀರು ಮತ್ತು ಹುಣಸೆಹಣ್ಣು ಮಿಕ್ಸ್ ಆಗಿದೆ. ನಾವು ಇದನ್ನ ಒಂದ್ಸರಿ ಸೋಸ್ಕೋಬೇಕು. ಏನಾದರೂ ಕಸರು ಇತ್ತು ಬೆಲ್ಲದಲ್ಲಾಗಲಿ ಹುಣಸೆಹಣ್ಣಲ್ಲಾಗಲಿ ಇದ್ದರೆ ತಗೊಂಬಿಡ್ಬೇಕು ನಾವು. ನೋಡಿ, ಈಗ ನಾನು ಇದನ್ನ ಸೋಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಮ್ಮದು ಈಗ ರುಚಿಕರವಾದಂತಹ ಪಾನಕ ರೆಡಿ ಆಯಿತು. ಇದ್ರ ಮೇಲೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡ್ಬಿಟ್ರೆ ಆ ರುಚಿನೇ ಬೇರೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಕೋಸಂಬರಿ. ಇವೆಲ್ಲವೂ ಕೂಡ ರಾಮದೇವರಿಗೆ ಶ್ರೇಷ್ಠವಾಗಿ ನೈವೇದ್ಯಕ್ಕೆ ಇಡುವಂತಹ ಪದಾರ್ಥಗಳೇ. ನೋಡಿ, ಈಗ ನಾನು ಹೆಸರುಬೇಳೆನ ನೆನೆಸಿಟ್ಕೊಂಡಿದ್ದೆ ಒಂದು ಹತ್ತು ಹದಿನೈದು ನಿಮಿಷ. ಈಗ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ ಸೌತೆಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ನೀವು ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಾದರೂ ಹಾಕ್ಕೋಬೋದು ಅಥವಾ ಪೇಸ್ಟ್ ಮಾಡಾದರೂ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಈಗ ನಾವು ಇದನ್ನ ಕ್ಲೀನಾಗಿ ಕ ಕಲಿಸ್ಕೋಬೇಕು. ಕೋಸಂಬರಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನೀವು ಈ ರೀತಿಯಾದರೂ ಮಾಡ್ಕೋಬೋದು ಅಥವಾ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ಕೊಂಡಾದರೂ ಮಾಡ್ಕೋಬೋದು. ನಿಮಗೆ ಯಾವ ಥರ ಮಾಡ್ಬೇಕನ್ಸುತ್ತೋ ಆ ರೀತಿಯಾಗಿ ಮಾಡ್ಕೋಬೋದು. ಸ್ವಲ್ಪ ನಿಂಬೆಹಣ್ಣಿನ ರಸ. ರಾಮನವಮಿ ಎಂದು ನಮ್ಮ ದೇವಸ್ಥಾನದಲ್ಲೆಲ್ಲ ನಾವು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಎಲ್ಲ ಮಾಡ್ತೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯ ಆದರೆ ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನು ಹಾಕ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಫುಲ್ ಕ್ಲೀನಾಗಿ ಕೈ ಆಡ್ಕೊಂಬಿಟ್ರೆ ನಮ್ಮದು ಕೋಸಂಬರಿ ಕೂಡ ರೆಡಿ ಆಗುತ್ತೆ. ಇವಿಷ್ಟು ಶ್ರೀರಾಮ ದೇವರಿಗೆ ಪ್ರಿಯವಾದಂತಹ ಇಷ್ಟವಾದಂತಹ ಪ್ರಸಾದಗಳು ಫ್ರೆಂಡ್ಸ್. ಈ ಸರಿ ರಾಮನವಮಿಗೆ ಇದು ಮೂರನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಟೇಸ್ಟ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಚಿಕ್ಕದಾಗಿ ಒಂದೆರಡು ಲೈನ್ ರಾಮದೇವರ ಬಗ್ಗೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. Thank you friends. Please like, share and subscribe my channel.